ಆತ್ಮೀಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರಶಾಂತ್ ಹೊಸದುರ್ಗ. ಬಂಧುಗಳೇ, ನಿಮಗೆಲ್ಲ ನನ್ನ ಹೋರಾಟಗಳನ್ನೆಲ್ಲ ನೋಡ್ತಾ ಇರ್ತೀರಾ. ಆ, ನಾನು ಯ- ಒಂದಷ್ಟು ಸಶಕ್ತ ಅಂತ ಹೇಳಿದ್ರೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೀನಿ, ಸಂವಿಧಾನವನ್ನು ತಿಳ್ಕೊಂಡಿದ್ದೀನಿ, ಕಾನೂನುಗಳು ಏನೇನಿದೆ ಅವನ್ನು ತಿಳ್ಕೊಂಡಿದ್ದೀನಿ. ಯಾವತ್ತೂ ನಮಗೆ ಇಂಥ ವಿಚಾರಗಳು ನಮ್ಮನ್ನು ಮಾನಸಿಕವಾಗಿ ಸದೃಢಗೊಳಿಸುತ್ತೆ. ನೀವು ಪ್ರತಿಯೊಂದು ವ್ಯವಸ್ಥೆನೂ ಕೂಡ ಅರ್ಥ ಮಾಡ್ಕೊಳ್ಳುವಂಗಾಗುತ್ತೆ. ವ್ಯವಸ್ಥೆನ ನಾವು ಯಾಕೋಸ್ಕರ ಇದೆ, ಅದನ್ನು ನಾವು ಹೇಗೆ ಎದುರಿಸ್ಬೋದು ಅನ್ನುವಂಥದ್ದನ್ನು ತಿಳ್ಕೊಳ್ತೀರಿ. ಹಾಗೆ ನಾನು ನಿಮಗೆ ಒಂದು ಮಾಹಿತಿ ನಮ್ಮ ರಾಜಶೇಖರ್ ಸರ್ ಅಂತ, ಜೆ ಎಂ ರಾಜಶೇಖರ್ ಸರ್ ಅಂತ ಅವರೊಂದು ಪುಸ್ತಕವನ್ನು ಬರೆದಿದ್ದಾರೆ, ಲಾಜಿಕ್ಸ್ ಅಂಡ್ ಮ್ಯಾಜಿಕ್ ಆಫ್ ಮಾಹಿತಿ ಹಕ್ಕು ಅಂತ. ಇದು ನಾಗರಿಕರನ್ನ ನ್ಯಾಯಾಧೀಶರನ್ನಾಗಿ ಮಾಡುವಂಥ ಒಂದು ಒಳ್ಳೆಯ ವಿಚಾರಗಳಿರುವಂಥ ಪುಸ್ತಕ. ಇದರಲ್ಲಿ ಬಹಳಷ್ಟು ವಿಚಾರಗಳನ್ನು ಬರೆದಿದ್ದಾರೆ. ಎಂಟುನೂರು ರೂಪಾಯಿ ಬೆಲೆ ಇದೆ. ನಾನು ಕೂಡ ತರಿಸ್ಕೊಂಡಿದ್ದೀನಿ. ನೀವು ಕೂಡ ಈಗಾಗಲೇ ನಾವು ಮತ್ತು ಸ್ವಾಮಿಯವರು, ಅವರ ಅಣ್ಣ ಸ್ವಾಮಿಯವರು ಈಗ ಒಂದಷ್ಟು ಮಾಹಿತಿ ಹಕ್ಕು ಮತ್ತು ಭೂಮಿಯ ವಿಚಾರವಾಗಿ ಒಂದಷ್ಟು ರಾಜ್ಯದಾದ್ಯಂತ ಒಂದಷ್ಟು ಜನರಿಗೆ ಅವರಿಗೆ ಅಗತ್ಯ ಇರುವಂಥ ಸಲಹೆ ಸೂಚನೆಗಳನ್ನು, ಮಾರ್ಗದರ್ಶಿಗಳನ್ನು ಕೊಡೋದಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಮಾಡಿ ರಾಜ್ಯದ ಎಲ್ಲ ಸಾಕಷ್ಟು ಸಾವಿರಾರು ಜನರಿಗೆ ನಾವು ಉಚಿತವಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಸ್ವಾಮಿಯವರು ಮತ್ತು ಅವರ ಅಣ್ಣ ಸ್ವಾಮಿಯವರು ಮತ್ತು ಒಂದಷ್ಟು ಜನ ಅವರಿಗೆ ವಿಚಾರ ಕೊಡೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇದೆ ಅಂತ ಹೇಳಿದ್ರೆ, ಇಂಥ ಪುಸ್ತಕಗಳನ್ನ ಅವರು ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಒಳ್ಳೆ ಜ್ಞಾನ ಪಡ್ಕೊಂಡಿದ್ದಾರೆ. ಹಾಗಾಗಿ ನಿಮಗೂ ಕೂಡ ಅಂಥ ವಿಚಾರಗಳ ಬಗ್ಗೆ ನಿಮಗೆ ಅರಿವು ಬೇಕಾದರೆ ಇಂಥ ಪುಸ್ತಕಗಳು ನಿಮಗೆ ಅಗತ್ಯ ಇರುತ್ತೆ. ನಾನು ಅವರ ರಾಜಶೇಖರ್ ಸರ್ ನಂಬರನ್ನು ಕೂಡ ಹಾಕೊಂಡಿರ್ತೀನಿ. ಬಹಳಷ್ಟು ಒಳ್ಳೆ ವಿಚಾರಗಳಿದೆ. ದಯವಿಟ್ಟು ಈ ಪುಸ್ತಕವನ್ನು ನೀವು ಕೊಂಡು ಓದಿ. ನಾನು ಯಾವುದೇ ಮಾರ್ಕೆಟಿಂಗನ್ನು ಮಾಡ್ತಾ ಇಲ್ಲ, ನಿಮಗೆ ಅಗತ್ಯ ಇದೆ. ನೋಡಿ, ಈಗಾಗಲೇ ನನ್ನ ಜೊತೆ ಒಂದಷ್ಟು ಜನ ಬಂದಿದ್ದಾರೆ. ಆ, ಈಗ ಒಂದು ಸ್ಟೇಷನ್ಗೆ ಹೋಗಬೇಕು, ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಪಾಪ ಅವರಿಗೆ ಕಾನೂನು ಅರಿವಿಲ್ಲ, ನನಗೆ ಅರಿವಿದೆ. ಅವರು ಭಯ ಪಡ್ತಾ ಇದ್ದಾರೆ, ನಾನು ಕಾನ್ಫಿಡೆಂಟ್ ಆಗಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನನಗೆ ಕಾನೂನಿನ ಸ್ಪಷ್ಟ ಅರಿವಿದೆ. ಸಂವಿಧಾನದಲ್ಲಿ ಇವಕ್ಕೆಲ್ಲ ಏನು ಸಮಸ್ಯೆಗಳಿಗೆ ಏನು ಪರಿಹಾರ ಅನ್ನೋದು ನನಗೆ ಗೊತ್ತಿದೆ. ಹಾಗಾಗಿ ನಾನು ದೃಢವಾಗಿ ನಿಂತ್ಕೊಳ್ಳೋಕ್ಕಾಗ್ತಾ ಇದೆ, ನಿಶ್ಚಿಂತೆ ಇದೆ. ಪಾಪ ಅವ್ರಿಗೆ ವಿಚಾರಗಳು ಗೊತ್ತಿಲ್ಲ. ಹಾಗಾಗಿ ಈ ಇವ್ರನ್ನೆಲ್ಲ ಬಲಪಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಇಂಥ ಪುಸ್ತಕಗಳಿಂದ ಮಾತ್ರ ಸಾಧ್ಯ. ದಯವಿಟ್ಟು ಈ ಪುಸ್ತಕವನ್ನು ನೀವೆಲ್ಲರೂ ಕೂಡ ಕೊಂಡು ಓದಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.